Hello friends, ಕರ್ನಾಟಕದ ಕ್ರೇಜ್ ಕಾ ಬಾಪ್ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D boss Darshan ಅಂತ. ಹೌದು, ಇವರು ಮೇಂಟೈನ್ ಮಾಡಿರುವ ಹವಾ ಬೇರೆ ಲೆವೆಲ್ಗೆ ಇದೆ. ಇವರ ಅಭಿಮಾನಿಗಳು ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಕಾಣ್ತಾರೆ ಹಾಗೂ ಕರ್ನಾಟಕದಲ್ಲಿ ಅರ್ಧ ಭಾಗದಷ್ಟು D boss ಅಭಿಮಾನಿಗಳಿದ್ದಾರೆ. ಇವರನ್ನು ಬೀಟ್ ಮಾಡುವ ಇನ್ನೊಬ್ಬ ನಟ ಎಂದೂ ಹುಟ್ಟಿಯೇ ಇಲ್ಲ. ಇವರ ನೇರ ನಡೆ ಹಾಗೂ ಆಟಿಟ್ಯೂಡ್ ಅಂದರೆ ಅವರ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ. D boss ಅಂದ್ರೇನೆ ಆ ರೀತಿ. ಅವರ ಗತ್ತೆ ಬೇರೆ ಹಾಗೂ ಅವರ ಸ್ವಾಗೆ ಬೇರೆ. ಅವರು ಜೈಲಿನಲ್ಲಿ ಇರ್ಬೋದು ಅಂದ್ರೂ ಕೂಡ ಅವರ ಅಭಿಮಾನಿಗಳ ಸಂಖ್ಯೆ ಒಂದಿಷ್ಟು ಕೂಡ ಕಡಿಮೆ ಆಗಿಲ್ಲ. ಈಗಾಗಲೇ ಇವರ ಡೆವಿಲ್ ಚಿತ್ರದ ಕ್ರೇಜ್ ಹೆಚ್ಚಾಗ್ತಾನೆ ಇದೆ ಹಾಗೂ ಎಲ್ಲ ಸಿನಿಮಾಗಳಿಗಿಂತ ಈ ಸಿನಿಮಾ ದಾಖಲೆ ಬರೆಯೋದು ಗ್ಯಾರಂಟಿ ಅಂತಾನೆ ಹೇಳಲಾಗುತ್ತಿದೆ. ಈಗಾಗಲೇ ಡೆವಿಲ್ ಚಿತ್ರದ ಒಂದು ಹಾಡು ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಪ್ರಭಾಸ್ ಅವರ ಹಾಡನ್ನು ಹಿಂದಿಕ್ಕಿ ಟ್ರೆಂಡಿಂಗ್ ಒನ್ಗೆ ಬಂದಿದೆ. ಆದರೆ ಪ್ರಭಾಸ್ ಅವರ ಹಾಡು ಟ್ರೆಂಡಿಂಗ್ ತ್ರೀಯಲ್ಲಿದೆ. ಇದು D boss ಅವರ ಗತ್ತು ಅಂತಾನೆ ಹೇಳ್ಬೋದು. D boss ಅಭಿಮಾನಿಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾರೆ. ಇದೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D boss ಅಭಿಮಾನಿ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.